ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು Maruti Suzuki Zen ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಇದು 2004.
2004. ಓನರು?
ಓನರು ನಾಲ್ಕೈದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿದು 1 ಲಕ್ಷನ ಇದೆ.
1 ಲಕ್ಷ ಹೊಡಿದ್ಯಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಅದೇ ಮುಂದ್ಗಡೆ ಎರಡು ಪವರ್ ವಿಂಡೋ ಬರ್ತವೆ.
Front power window.
ಹಾಂ.
AC?
AC ಇದೆ.
ಇದೆ.
Power steering.
ಹ್ಞೂ, ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಅದೇ ಟಾಪ್. ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ, LED light ಇದ್ದಾವೆ. ಆಮೇಲೆ ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ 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 ಇನ್ನೇನು ಹಾಕ್ಸಿದ್ರೆ?
ಹಾಂ, ಗಾಡಿ ಎಲ್ಲ ಕಂಡೀಷನ್ ಇದೆ, ಎಲ್ಲ ಮ್ಯಾಗ್ ವೀಲ್ ಇದಾವೆ ನಾಲ್ಕು.
ಹಾಂ ಹಾಂ ಇನ್ನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡು?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಅಷ್ಟೇ ಅದೇ ಬೇರೆ ಇಲ್ಲ.
ಅಷ್ಟೇ ನೀವು ಮಾಡ್ಸಿದ್ರೆ ಅಷ್ಟೇ. ರಿವರ್ಸ್ ಕ್ಯಾಮ್ರಾ ಎಲ್ಲ ಹಾಕ್ಸಿದ್ರಾ?
ಹಾಂ.
ರಿವರ್ಸ್ ಕ್ಯಾಮ್ರಾ ಎಲ್ಲ ಹಾಕ್ಸಿದ್ರಾ?
ಹಾಂ ಹಾಂ, reverse camera, LED light ಮಾತ್ರ ನಾವು ಬಂದಮೇಲೆ ಹಾಕ್ಸ್ಕೊಂಡಿದ್ದೆ.
ಹ್ಞೂ, ಇದು ಪೆಟ್ರೋಲ್ ತಾನೇ ಗಾಡಿ?
ಹಾಂ ಹಾಂ, ಪೆಟ್ರೋಲ್.
LPG fitted ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಪೆಟ್ರೋಲ್.
Only pure petrol.
ಹಾಂ, ಪ್ಯೂರ್ ಪೆಟ್ರೋಲ್. 20-22 ಕೊಡುತ್ತೆ ಮೈಲೇಜ್.
20-22 ಕೊಡ್ತದೆ ಮೈಲೇಜು.
ಹ್ಞೂ ಹ್ಞೂ.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಅದು ಶೋರೂಮು ಇದೇ ಇರೋದು.
ಹಾಂ.
ಪೇಂಟ್ ಏನೂ ಇಲ್ಲ.
ಹೌದಾ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿದು?
ಇದು ತರೀಕೆರೆ ಹತ್ರ ಬರುತ್ತೆ, ಚಿಕ್ಕಮಗಳೂರು ಡಿಸ್ಟಿಕ್ಕು.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್, ತರೀಕೆರೆ.
ಹಾಂ, ತರೀಕೆರೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ 95.
95,000 ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು? 2000?
2004.
2004.
ಹಾಂ.
ಹ್ಞೂ, 95,000.
ಗಾಡಿ ಏನು 1 ರೂಪಾಯಿ ಖರ್ಚಿಲ್ಲ.
ಹಾಂ.
ಮತ್ತು ಆಯಿಲು ಮೊನ್ನೆ ಏನೋ ಚೇಂಜ್ ಮಾಡ್ಸಿದ್ದೀನಿ, ಆಯಿಲು ಕೂಲೆಂಟ್ ಎಲ್ಲ.
ಹಾಂ.
ತಗೊಂಡಾರೆ ಏನು ಖರ್ಚು ಮಾಡೋಂಗೆ ಇಲ್ಲ. ಒಂದು 5-10 ಸಾವಿರ, ಒಂದು 5-6 ಸಾವಿರ ಕಿಲೋಮೀಟ್ರ್ ಆರಾಮಾಗಿ ಹೊಡ್ಕೊಬೋದು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ಲು ಅದೇ ಒಂದು 90ಕ್ಕೆ ಬಂದರೆ ಬಿಡ್ತೀನಿ ಸರ್.
90,000ನಾ?
ಹಾಂ, ಕಂಡೀಷನ್ ಇದೆ. ಯಾಕೆಂದರೆ ನಾನು ತಂದು ಹೆಚ್ಚು ಕಮ್ಮಿ ಒಂದು 15,000 ಖರ್ಚು ಮಾಡಿದ್ದೀನಿ, ಆಯಿಲು ಗೀಯಲ್ಲು, ಆಮೇಲೆ ಒಂದು ಸ್ವಲ್ಪ ರಿವರ್ಸ್ ಕ್ಯಾಮ್ರಾ.
ಹಾಂ.
ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಒಂದು ಸಿಸ್ಟಮ್ ಇದಾಯಿತು, ಅದೊಂದು ಬೇರೆದು ಹಾಕ್ಸ್ಕೊಂಡಿದ್ದೀನಿ.
ಹಾಂ.
ಆಮೇಲೆ LED ಲೈಟ್ಗಳು ಹಾಕ್ಸಿದ್ದೀನಿ.
ಹಾಂ.
ಆಮೇಲೆ ಮುಂದೆ ಒಂದು ಸ್ವಲ್ಪ ಫ್ರಂಟು ಮ್ಯಾಗ್ ವೀಲು ವೀಕ್ ಆಯಿತು. ಅವು ತೆಗ್ಸಿ ಹೊಸವು ಹಾಕ್ಸಿದ್ದೀನಿ. ಅವೇ 8,000 ರೂಪಾಯಿ ಆಯಿತು.
ಹೌದಾ? ಫೈನಲ್ 90,000 ಕೊಡ್ತೀರಾ?
ಹಾಂ, 90,000 ಕೊಡ್ತೀನಿ. 1 ರೂಪಾಯಿ ಖರ್ಚೇನಿಲ್ಲ. ಅವ್ರು ಯಾರಲ್ಲಿ ಯಾರು ಕರ್ಕೊಂಡು ಚೆಕ್ ಮಾಡಿಸಿದ್ರು ಒಂದು 5-6 ಸಾವಿರ, 6-7 ಸಾವಿರ ಕಿಲೋಮೀಟ್ರ್ ಆರಾಮಾಗಿ ಹೊಡ್ಕೊಬೋದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ.
Thank you.
ಹಾಂ ಸರಿ.